ಗಿರೀಶ್ ಮಟ್ಟಣ್ಣವರ್ನ ಇದಕ್ಕೆ ಕರೆದಿದ ತಕ್ಷಣ ಎನ್ಕ್ವೈರಿಗೆ ಅಂತ ಕರೆದಿದ ತಕ್ಷಣ ಗಿರೀಶ್ ಮಟ್ಟಣ್ಣವರ ಅರೆಸ್ಟ್ ಗಿರೀಶ್ ಮಟ್ಟಣ್ಣವರ್ಗೆ ಬಂಧನ ಕಾದಿದೆ ಗಿರೀಶ್ ಮಟ್ಟಣ್ಣವರಿಗೆ ಜೈಲು ಶಿಕ್ಷೆ ಇಷ್ಟು ವರ್ಷ ಅಂತ ಫಿಕ್ಸ್ ಆಯ್ತಾ ಗಿರೀಶ್ ಮಟ್ಟಣ್ಣ ಹದ್ನಾಲ್ಕು ವರ್ಷ ಜೈಲು ಶಿಕ್ಷೆ ಮಹೇಶ್ ಹೌದೌದು ಮಹೇಶ್ ಶೆಟ್ಟಿ ತಿಮ್ಮರೊಡ್ಡಿ ಅವರು ಗಡಿಪಾರ್ ಗಡಿಪಾರ್ ಮಾಡಿರೋ ಗಿರೀಶ್ ಮಠಣ್ಣವ್ರಿಗಾಗಿರ್ಬೋದು ಜಯಂತ್ ಅವ್ರಿಗಾಗಿರ್ಬೋದು ಸೌಜನ್ಯ ಅವರ ತಾಯಿಗಾಗಬಹುದು ಇನ್ ಒಂದೇ ಮಾತಿನಲ್ಲಿ ಹೇಳ್ಬೇಕು ಅಂತಂದ್ರೆ ಸೌಜನ್ಯ ಪರ ಹೋರಾಟಗಾರರು ಅಂತ ಏನಿದ್ದಾರೆ ಅಷ್ಟೂ ಜನರಿಗೂ ನಿಂತ ಕೆಲಸ ಮಾಡಿದ್ರು ಅವಹೇಳನಕಾರಿಯಾಗಿ ಮಾತಾಡ್ತಕ್ಕಂತ ಕೆಲಸ ಮಾಡಿದ್ರು ಆದ್ರೆ ಸೌಜನ್ಯ ಪರ ಹೋರಾಟಗಾರರು ಅಂತ ಇದ್ದಾರಲ್ರಿ ಆ ಸೌಜನ್ಯ ಪರ ಹೋರಾಟಗಾರರು ಯಾವುದಕ್ಕೆ ಆಗ್ಲಿ ಅದೇನು ಅಂತಾರಲ್ಲ ನಾಯಿ ಬಗಳೇವ್ಲೋಕ ಹಾಳಾಗೋಗ ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ನಾನು ನಿಮ್ಮ ಪ್ರೀತಿಯ ಮುರುಳಿ ಶಿರಾ ಎಸ್ ನನ್ನ ಪಕ್ಕದಲ್ಲಿ ಕೂತಿದ್ದಾರೆ ನನ್ನ ಪ್ರೀತಿಯ ಶಿವಲಿಂಗೇಗೌಡರು ಎಸ್ ಬಹುದಿನಗಳಾಗಿತ್ತು ನಮ್ಮ ಸಹೋದರಿ ಸೌಜನ್ಯಾಳ ಬಗ್ಗೆ ಮಾತಾಡಿ ಇವತ್ತು ಅಂತಹದ್ದೇ ಒಂದು ಹೊಸ ವಿಚಾರ ಕೂಡ ಬಂದಿರತಕ್ಕಂಥದ್ದು ಸೊ ಆ ಒಂದು ವಿಚಾರವಾಗಿ ನಾವಿಬ್ರು ಕೂಡ ಇವತ್ತು ವಿಶ್ಲೇಷಣೆ ತಮಿಳ್ಕೊಡ್ಲಿಕ್ಕೆ ಅಂತ ಬಂದಿದ್ದೇವೆ ಎಸ್ ಮೊದಲನೇದಾಗಿ ಒಂದು ಖಾಸಗಿ ಮಾಧ್ಯಮದ ಎಂ ಡಿ ಒಂದು ಖಾಸಗಿ ಮಾಧ್ಯಮದ ಎಂ ಡಿ ಅವರು ಬಹುದಿನಗಳ ಹಿಂದೆ ಅದಂಗಾಯ್ತು ಇದಿಂಗಾಯ್ತು ಏನ್ರಿ ಅದು ಹಾಗೆ ಹೀಗೆ ಪುಟ್ಕೋಸಿ ಏನೇನೋ ಮಾತುಗಳನ್ನ ಆಡ್ತಾ ಇದ್ರು ಇವತ್ತು ಸರಿಯಾಗ ಯಾಕಾಗವ್ರಿ ಅಂತ ಅನ್ಸುತ್ತೆ ಯಾಕೆ ಅಂತಂದ್ರೆ ಮೊನ್ನೆ ನಮ್ಮ ಪ್ರೀತಿಯ ಸಹೋದರಿ ಸೌಜನ್ಯಳ ದನ್ಮದಿನದಂದೆ ಅವ್ರಿಗೆ ನೋಟಿಸ್ ಇಶ್ಯೂಸ್ ಆಗಿದೆ ಆದ್ರೆ ಅವ್ರು ಹೋಗಿಲ್ದೆ ಇರ್ತಕ್ಕಂಥದ್ದು ವಿಪರ್ಯಾಸವೇ ಸರಿ ಈಗ ಕೋರ್ಟ್ ಗೊತ್ತಲ್ಲ ಒದ್ದೇಳ್ಕೊಂಬರ್ರಿ ಅಂತ ಅಂದಿದೆ ಈಗ ನಮ್ ಗೊತ್ತಿರೋ ಹಾಗೆ ಕಾನೂನ್ ಯಾರಪ್ಪನ್ ಸೊತ್ತು ಅಲ್ಲ ಕಣ್ರಿ ಕಾನೂನ್ ಯಾರಪ್ಪನ ಸೊತ್ತು ಒದ್ದು ಹೇಳ್ಕೊಂಬರ್ರಿ ಅವ್ನು ಯಾರವನು ಅಂತ ಅಂದ್ಬಿಟ್ಟು ಹೇಳಿದೆ ಸೊ ಅದ್ರ ಬಗ್ಗೆ ತಾವು ಏನ್ ಆಗಿದೆ ಅಂತ ಫಸ್ಟ್ ಹೇಳ್ಬಿಡ್ತೀನಿ ನೋಡಿ ಈ ಪವರ್ ಟಿವಿ ಮುಖ್ಯಸ್ಥ ರಾಕೇಶ್ ಶೆಟ್ರು ತುಂಬಾ ಜನ ಗೊತ್ತಿದೆ ಸೌಜನ್ಯ ಪರ ಹೋರಾಟಗಾರರಿಗೆ ಗೊತ್ತಿದೆ ಯಾಕೆ ಅಂತಂದ್ರೆ ಆಕ್ಚುಯಲಿ ಇದ್ರ ಫಸ್ಟ್ ಕೇಸ್ ಹೇಳ್ಬಿಡ್ತೀನಿ ಸ್ವಲ್ಪ ವಿಚಾರಗಳು ಅವನ್ ಬಗ್ಗೆ ಸಾಕಷ್ಟಿದೆ ಮಾತಾಡ್ತೀನಿ ನೋಡಿ ಏನಾಗಿದೆ ಅಂತಂದ್ರೆ ನಿಮ್ಗ್ ಗೊತ್ತಿದೆ ನಮ್ಮ ರೈತ ಪರ ಆ ಹೋರಾಟಗಾರ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಅವರ ಬಗ್ಗೆ ಈತ ತನ್ನ ಚಾನಲ್ ಅಲ್ಲಿ ಕೂತ್ಕೊಂಡು ತುಂಬಾ ಅಂದ್ರೆ ತುಂಬಾ ಒಂಥರ ಕೆಟ್ಟ ಕೆಟ್ಟ ಪದಗಳನ್ನ ಬಳಸಿ ಯಂಗ್ ಬೇಕಂದ್ರೆ ಆ ಆ ಮಟ್ಟಿಗೆ ಒಂದು ಒಂದು ನ್ಯೂಸ್ ಅನ್ನ ಈತ ಹೇಳಿದ್ದ ಅದಕ್ಕೆ ಏನ್ ಮಾಡ್ತಾರೆ ಚಂದ್ರಶೇಖರ್ ಅವರು ಸಾಮಾನ್ಯ ಬಿಡುವಂತವ್ರಲ್ಲ ಅಲ್ವಾ ಅವರು ಸಾಮಾನ್ಯವಾಗಿ ಬಿಡುವಂತವ್ರೆಲ್ಲ ಯಾರ್ಯಾರು ಬಿಟ್ಬಿಟ್ಟಿದ್ರೆ ಅದನ್ನು ಹೇಳ್ತೀನಿ ಆಮೇಲೆ ಆದ್ರೆ ಅವ್ರೇನ್ ಮಾಡ್ತಾರೆ ಮಾನನಷ್ಟ ಮೊಕದಮೆ ಕೇಸನ್ನ ಹಾಕ್ತಾರೆ ಎಸ್ ಮಾನನಷ್ಟ ನಷ್ಟ ಕೇಸ್ ನ ಹಾಕ್ತಾರೆ ಅಂದ್ರೆ ಒಬ್ರು ಹಿರಿಯ ವಕೀಲರು ಬಾಲನ್ ಅಂತ ಅಂದ್ಬಿಟ್ಟು ಅವರು ತುಂಬಾ ಸೀನಿಯರ್ ವಕೀಲರು ಸೊ ಅವರ ಒಂದು ಅವ್ರಿಗೆ ಅವರ ಸುಬಾರ್ಧಿಗೆ ಈ ಒಂದು ಕೇಸ್ ನ ವರ್ಗಾವಣೆ ಮಾಡಿದಾಗ ಅಹ್ ಏನ್ ನಮ್ಮ ಚಂದ್ರಶೇಖರ್ ಅವರು ಇದ್ದಾರೆ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ವರ್ಗಾವಣೆ ಮಾಡಿದ ತಕ್ಷಣವೇ ಆ ಬಾಲನ್ ಅವರು ಬಹಳ ಅದ್ಭುತವಾದಂತ ಒಂದು ಕಾರ್ಯಾಚರಣೆ ಮಾಡಿರ್ತಕ್ಕಂಥದ್ದು ವಿಶೇಷವೇ ಸರಿ ಯಾಕೆ ಅಂತಂದ್ರೆ ನೋಡಿ ಒಂದು ಚಾನಲ್ ಇದೆ ಇನ್ನೊಂದಿದೆ ಮತ್ತೊಂದಿದೆ ಅಂತ ಏನೋ ಲಭ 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 ಬಾಯ್ ಬಡ್ಕೊಂಡ್ಬಿಟಿದ ತಕ್ಷಣ ಏನು ಬಂದ್ಬಿಡಲ್ಲ ಮತ್ತೆ ಯಾರದೇ ಒಬ್ರ ಬಗ್ಗೆ ಆಗ್ಲಿ ನೋಡ್ರಿ ನಾವು ಸಾರ್ವಜನಿಕರ ಪರವಾಗಿ ಇದ್ದಾಗ ಸಾರ್ವಜನಿಕರ ಹಿತಾಸಕ್ತಿಯನ್ನ ಬಯಸ್ತಾ ಮಾತ್ರ ಮಾತಾಡ್ಬೇಕು ಮತ್ತೆ ಆ ಯಾರು ನಮ್ಮ ಪವರ್ ಟಿವಿಯ ಮುಖ್ಯಸ್ಥರು ಎಂ ಡಿ ಆದಂತ ರಾಕೇಶ್ ಶೆಟ್ಟಿ ಅವ್ರಿಗೆ ಒಂದು ಸಾಮಾನ್ಯ ಜ್ಞಾನ ಅನ್ನೋದೊಂದಿದೆ ಆ ಜ್ಞಾನ ಏನ್ ಕಥೆನೋ ನನಗಂತೂ ಗೊತ್ತಾಗ್ತಾ ಇಲ್ಲಪ್ಪ ಒಂದು ಪ್ರೋಟೋಕಾಲ್ಸ್ ಇರುತ್ತೆ ಜರ್ನಲಿಸಂ ಅಂತ ಬಂದಾಗ ಜರ್ನಲಿಸ್ಟ್ ಗಳಿಗೆ ಒಂದು ಕಾಲ್ಸ್ ಇರುತ್ತೆ ಯಾರ್ಗೇ ಏನೇ ಮಾತಾಡೋದಕ್ಕಿಂತ ಮುಂಚೆ ನಾವು ಯಾರಿಗೂ ಕೂಡ ಉದ್ವೇಗಕ್ಕೊಳಗಾಗುವಂಗ್ ಮಾತಾಡಬಹುದೇ ವಿನಃ ಅವ್ರಿಗೆ ಅಪಾಸ್ಯ ಆಗುವಂತದ್ದಾಗ್ಲಿ ಅಥವಾ ಅವಹೇಳನಕಾರಿಯಾಗಿ ಮಾತಾಡ್ತಕ್ಕಂತ ವಿಚಾರಗಳನ್ನ ಯಾವುದೇ ಕಾರಣಕ್ಕೂ ಮಾತಾಡಬಾರ್ದು ಒಂದು ವಿಚಾರಕ್ಕೆ ಬರ್ತೇನೆ ಆಕ್ಚುಲಿ ನೀವೆಲ್ರು ನೋಡಿರಬಹುದು ಆತ ಏನು ನಮ್ಮ ಸೌಜನ್ಯ ಪರ ಹೋರಾಟಗಾರರು ಇದ್ರು ಅವರನ್ನ ಕೆಟ್ಟ ಪದ ಎಲ್ಲ ಯೂಸ್ ಮಾಡಿದಾನೆ ಹೌದೌದು ಮಕ್ಕಳ ಈ ರೀತಿಯಾದ ಕೆಟ್ಟ ಕೆಟ್ಟ ಪದಗಳನ್ನೆಲ್ಲ ಯೂಸ್ ಆ ಒಂದು ಕ್ಲಿಪ್ ಅನ್ನ ನಾನು ಕೂಡ ಹಾಕಿ ವಿಡಿಯೋ ಮಾಡಿದ್ದೆ ಇಂತಿಂತ ಕೆಟ್ಟ ಪದಗಳನ್ನ ಆಕ್ಚುಲಿ ನಮ್ಮ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವ್ರಿಗಿರ್ಬಹುದು ಆಮೇಲೆ ನಮ್ಮ ಯಾರೋ ಇನ್ನೊಬ್ರು ಗಿರಿಶ್ ಗಿರೀಶ್ ಮಠ ಆಗಿರ್ಬಹುದು ಜಯಂತ್ ಆಗಿರ್ಬಹುದು ಸೌಜನ್ಯ ಅವರ ತಾಯಿಗಾಗಬಹುದು ಇನ್ ಒಂದೇ ಮಾತಿನಲ್ಲಿ ಹೇಳ್ಬೇಕು ಅಂತಂದ್ರೆ ಸೌಜನ್ಯ ಪರ ಹೋರಾಟಗಾರರು ಅಂತ ಏನಿದ್ದಾರೆ ಅಷ್ಟು ಜನರಿಗೂ ನಿಂತತಕ್ಕ ಕೆಲಸ ಮಾಡಿದ್ರು ಅವಹೇಳನಕಾರಿಯಾಗಿ ಮಾತಾಡ್ತಕ್ಕಂತ ಕೆಲಸ ಮಾಡಿದ್ರು ಆದ್ರೆ ಸೌಜನ್ಯ ಪರ ಹೋರಾಟಗಾರರು ಅಂತ ಇದ್ದಾರಲ್ರಿ ಆ ಸೌಜನ್ಯ ಪರ ಹೋರಾಟಗಾರರು ಯಾವುದಕ್ಕೆ ಆಗ್ಲಿ ಅದೇನು ಅಂತಾರಲ್ಲ ನಾಯಿ ಬಗಳುದ್ರೆ ದೇವ್ಲೋಕ ಹಾಳಾಗೋಗುತ್ತಾ ಸ್ವಾಮಿ ನಾಯಿ ಬಗಳುದ್ರೆ ದೇವಲೋಕ ಹಾಳಾಗೋಗುತ್ತಾ ಅನ್ನುವಂತ ಒಂದು ಮನಸ್ಥಿತಿಗೆ ಬಂದ್ಬಿಟ್ಟಿರ್ತಕ್ಕಂಥದ್ದು ನಮ್ಮ ಸೌಜನ್ಯ ಪರ ಶಕ್ತಿ ಮತ್ತೆ ಸೌಜನ್ಯ ಪರ ಹೋರಾಟಗಾರರು ಇಲ್ಲಿ ನೋಡಿ ಏನಪ್ಪಾ ಅಂತಂದ್ರೆ ಈ ಗಿರೀಶ್ ಮಟ್ಟಣನವರಿಗೆ ಇದೇ ರೀತಿಯಾಗಿ ಕೆಟ್ಟ ಕೆಟ್ಟ ತುಂಬ ಅಂದ್ರೆ ತುಂಬಾ ಮಾಡಿದಾನೆ ಅಪ್ಪ ಅವ್ನ ಟಿವಿ ಕೂತ್ಕೊಂಡು ಸಿಕ್ಕಾಬಿಟ್ಟೆ ವಿಡಿಯೋಗಳನ್ನ ಮಾಡಿದ್ದಾನೆ ಆಕ್ಚುಲಿ ನಾನು ಆ ಟೈಮಲ್ಲಿ ಅನ್ಕೊಳ್ತಾ ಇದ್ದೆ ಅಲ್ಲ ಇವರು ಒಬ್ರು ಇನ್ಸ್ಪೆಕ್ಟರ್ ಆಗಿದ್ದಂತವ್ರು ಗಿರೀಶ್ ಮಟ್ಟಣವ್ರು ಯಾಕಪ್ಪ ಇವರು ಕೇಸನ್ನ ಆಗ್ತಾ ಇಲ್ಲ ಇವನ್ ಮೇಲೆ ಹಾ ಏಕೆ ಯಾಕೆ ಮನಷ್ಟ ಮೊಕದ್ದಮೆ ಕೇಸನ್ನ ಆಗ್ತಾ ಇಲ್ಲ ಅಲ್ಲ ಯಾಕೆಂದ್ರೆ ನಾನು ಅನ್ಕೊಬಿಟ್ಟೆ ಅಂತಂದ್ರೆ ಮಾತು ಹೇಳ್ತೀನಿ ಕೇಳಿ ರೋಡ್ ನಲ್ಲಿ ಆನೆ ಹೋಗ್ತಾ ಇದ್ದಾಗ ನಾಯಿಗಳು ನಾಯಿಗಳು ಎಲ್ಲಾ ಬರ್ಗೊಳ್ಳೋದು ಸರ್ವೇ ಸಾಧಾರಣ ಅಲ್ವರ ಈ ನಾಯಿ ಬಗಳಬೇಕಾದಾಗ ಆನೆಗೆ ಏನ್ ಆಗ್ಬೇಕ್ರಿ ಊರ್ಲು ಕೂಡ ಜುಬ್ ಬಂದವಲ್ರಿ ಆನೆಗೆ ಸೊ ಅದ್ರ ಪಾಡಿಗೆ ಅದು ಹೋಗ್ತಾ ಇರತ್ತೆ ಅದಕ್ಕೇನು ಒಂದು ದಾರಿಗ್ ರೀಚ್ ಆಗ್ಬೇಕಂದ್ರೆ ಯಾವ ಒಂದು ಪಾಯಿಂಟ್ ರೀಚ್ ಆಗ್ಬೇಕು ಅದನ್ನ ಮಾತ್ರ ಮಾಡುತ್ತ ಆನೆ ಸೊ ಅದೇ ತರದಲ್ಲೇ ಸೌಜನೆ ಹೋರಾಟಗಾರರು ಗಿರೀಶ್ ಮಠಣ್ಣವ್ರಾಗ್ಬೋದು ಮಹೇಶ್ ಶೆಟ್ಟಿ ತಿಮ್ರೊಡ್ಡಿ ಅವ್ರಿಗಾಗ್ಬೋದು ಇವರು ಅವಹೇಳನಕಾರಿಯಾಗಿ ಮಾತಾಡಿದಾಗ ಅವ್ರು ತಲೆ ಕೆಡಿಸ್ಕೊಂಡಿರ್ಲಿಲ್ಲ ಆದ್ರೆ ಚಂದ್ರಶೇಖರ್ ಕೋಡಿಯೇಳಿಯವರು ಇವ್ರು ಏನಿದ್ದಾರಲ್ಲ ಇವ್ರು ಬಹಳ ಪ್ರಾಮಾಣಿಕವಾಗಿ ಬಂದಿರ್ತಕ್ಕಂಥವ್ರು ಇವತ್ತಿನವರ್ಗು ಅವ್ರದೇ ಆದಂತ ಒಂದು ನಿಲುವನ್ನ ತಗೊಂಡು ಹೋರಾಟಗಳನ್ನ ಮಾಡ್ಕೊಂತ ಅಹ್ ಕನ್ನಡಪರ ಒಂದು ವಿಚಾರಧಾರಣೆಗಳನ್ನ ಜನರಿಗೆ ಅರ್ಪಿಸ್ತಾ ಬಂದಿರ್ತಕ್ಕಂಥ ವ್ಯಕ್ತಿ ಸೊ ಹಾಗಾಗಿ ಇದು ಅಂತ ಇಂಪ್ಯಾಕ್ಟ್ ಆಗಲ್ಲ ತುಂಬಾ ಅಂದ್ರೆ ಅವರು ಉದ್ವೇಗಕ್ಕೊಳಗಾಗಿದ್ರದು ಸಹಜ ಮತ್ತೆ ಅವ್ರ ಕೇಸ್ ಹಾಕಿರ್ತಕ್ಕಂಥದ್ದು ಸಹಜ ಇದು ಗಿರೀಶ್ ಮಠಣಾಗ್ಲಿ ಅಥವಾ ಸೌಜನ್ಯ ಪರ ಹೋರಾಟಗಾರರಿಗಾಗ್ಲಿ ಅದು ಅವಮಾನ ಅಪಮಾನಗಳನ್ನ ಸಹಿಸ್ಕೊಳ್ತಾನೆ ಬಂದಿರೋದ್ರಿಂದ ಯಾವ್ದು ಸೌಜನ್ಯ ಪರ ಏನಿದ್ದಾರೆ ಈ ಹದಿಮೂರು ವರ್ಷಗಳಿಂದ ನಿರಂತರವಾಗಿ ಸಹಿಸ್ಕೊಂಡ್ ಬಂದಿರೋದ್ರಿಂದನೇ ಅವ್ರಿಗೆ ಯಾವುದು ಕೂಡ ಇದ್ ಲೆಕ್ಕಕ್ಕಲ್ಲ ಇವರು ಮಾತಾಡ್ತಾ ಇರ್ತಕ್ಕಂಥದ್ದು ಆದ್ರೆ ಚಂದ್ರಶೇಖರ್ ಕೋಡಿಹಳ್ಳಿ ಅವ್ರಿಗೆ ಇದು ಬಹಳ ಮುಖ್ಯವಾಗದಂತ ವಿಚಾರಗಳಾಗತ್ತೆ ಬೇಕಾದ್ರೂ ಮಾತಾಡಬಹುದು ಇದೆಲ್ಲ ನೀವು ಹೇಳಿ ಸತ್ಯ ಆದ್ರೆ ನನಗೆ ಆ ಟೈಮ್ ನಲ್ಲಿ ಅನಿಸ್ತಾ ಇತ್ತು ಯಾಕೆಂದ್ರೆ ಗಿರೀಶ್ ಮಠಣ್ಣನವ್ರಿಗೆ ಆಗಿರುವ ಅವ್ರು ಬೈತಾ ಇದ್ದಾಗ ನನ್ಗೆ ಅಂತ ಟಿವಿಲ್ ಕೂತ್ಕೊಂಡು ಬೈತಾ ಇದ್ದ ನನಗೆ ಅನ್ಸೋದು ಅಲ್ಲಪ್ಪ ಈಗಿನ ಕಾಲದಲ್ಲಿ ಜನ ಟಿವಿಲಿ ಏನ್ ಬರುತ್ತೆ ಅದನ್ನ ನಂಬ್ತಾ ಇರ್ತಾರೆ ಈತ ನೋಡಿದ್ರು ಈ ಲೆವೆಲ್ ಬೈತಾ ಇದನ್ನ ಟಿವಿಲಿ ಕೂತ್ಕೊಂಡು ಆಮೇಲೆ ಟಿವಿಲ್ ಕೂತ್ಕೊಂಡು ಒಂದು ಅಲ್ಲಿ ಬೈತಾನೆ ಅದಲ್ಲ ಈಗ ಸೋಷಿಯಲ್ ಮೀಡಿಯಾಗಲ್ಲಿ ಯಾರು ಇಂಟ್ರು ಕರೀತಾರಲ್ಲ ಅಲ್ಲಿ ಇನ್ನೂ ಭಯಂಕರ ಬೈತಾನೆ ಸೋಷಿಯಲ್ ಮೀಡಿಯಾದಲ್ಲಿ ಹೆಂಗ್ ಬೈದ್ರು ಯಾರು ಏನೋ ಮಾಡಲ್ಲ ಎಲ್ಲಾನು ಇದೆ ದಾಖಲಾತಿಗಳಿದೆ ಅವ್ನ್ ಬೈದಿರೋದು ಯಾಕಂದ್ರೆ ನನ್ನ ಹತ್ರನೇ ಇದೆ ನಾನೇ ವಿಡಿಯೋ ಮಾಡಿ ಹಾಕಿದ್ದೆ ಅವ್ನು ಬೈದಿರೋದು ಕ್ಲಿಪ್ಪು ಕೂಡ ಕಟ್ ಮಾಡಿ ಹಾಕಿ ನಾನು ಹಾಕಿದ್ದೆ ಆಯ್ತಾ ನನ್ಗೆ ಆ ಟೈಮಲ್ಲಿ ಹಂಗ ಅನ್ಸೋದು ಏನೋ ಗಿರೀಶ್ ಮಠನು ಯಾಕೆ ಈ ಮಟ್ಟಿಗೆ ಒಂಚೂರು ತಲೆ ಕೆಡ್ಸ್ಕೊಳ್ತಾ ಇಲ್ಲ ಅಥವಾ ಏನೋ ದುಡ್ಡಿಲ್ವಾ ಕೇಸ್ ಹಾಕಕ್ಕೆ ಅಪ್ಪನ್ಗೆ ಅಂತ ಅನಿಸ್ತಾ ಇತ್ತು ನನ್ಗೆ ಆದ್ರೆ ನಿಜವಾಗ್ಲೂ ನಾನು ಇವತ್ತು ನೋಡಿದಾಗ ಚಂದ್ರಶೇಖರ್ ಅವ್ರು ನೋಡಿದಾಗ ಇಲ್ಲ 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 ಯಾರೋ ಒಬ್ರು ಇರ್ತಾರೆ ಆಯ್ತನ್ಗೆ ಏನು ಯಾಕೆ ಆಮೇಲೆ ಇನ್ನೊಂದು ವಿಚಾರ ನೋಡಿ ಈತ ಬರೀ ಚಂದ್ರಶೇಖರ್ ಸರ್ ಮಾತ್ರ ಇವನು ಕೆಡ್ತಾಗಿ ಬೈದಿಲ್ಲ ಇನ್ನು ಇವನ್ಗೆ ಇದೇ ರೀತಿ ನಾನ್ ಅಲ್ರಿ ನಾವು ನೋಡ್ದಂಗೆ ಈಗ ಯಾವ್ದೋ ಒಂದು ವಿಚಾರಕ್ಕೆ ಹೆಣ್ಮಕ್ಳ ಹತ್ರ ಒಡಸ್ಕೊಂಡಿರೋಂತ ವಿಡಿಯೋ ಬಹಳ ದೊಡ್ಡ ಮಟ್ಟಕ್ ಚರ್ಚೆ ಆಗಿತ್ತು ಇಷ್ಟು ಅಷ್ಟು ಹೋಗಿರ್ಲಿಲ್ಲ ಎಲ್ಲಾ ಟ್ರೋಲ್ ಪೇಜಸ್ ಗಳಲ್ಲೂ ಅದೇ ಎಲ್ಲಾ ಚಾನೆಲ್ಸ್ ಗಳಲ್ಲೂ ಅದೇ ಎಲ್ಲಾ ಯೂಟ್ಯೂಬ್ ಚಾನೆಲ್ಸ್ ಹಾಕಿಲ್ರಿ ಚಾನೆಲ್ಸ್ ಅಂದ್ರೆ ಯೂಟ್ಯೂಬ್ ಚಾನಲ್ ಹೇಳ್ತಾ ಇದೀನಿ ಯಾವ್ದೇ ಒಂದ್ ಸೋಷಿಯಲ್ ಪ್ಲಾಟ್ಫಾರ್ಮ್ ನಲ್ಲಿ ಅದೇ ಕಾಣಿಸ್ತಾ ಇತ್ತು ಅವಾಗ ಬಹಳ ಚರ್ಚೆನೂ ಆಗಿತ್ತು ಇನ್ನೊಂದು ವಿಚಾರ ಹೇಳ್ಬೇಕಪ್ಪ ಅಂತಂದ್ರೆ ಇವ್ರ ಬಗ್ಗೆ ಮಾತಾಡುವಂತ ಅವಶ್ಯಕತೆಯೇ ಇಲ್ಲ ಇಲ್ಲಿ ನಾವೇನೆ ಹೈಲೈಟ್ ಮಾಡ್ದಂಗಾಗತ್ತೆ ನಾವೇನೆ ನೋಟ್ಔಟ್ ಆಗುತ್ತೆ ಇಂಥ ವ್ಯಕ್ತಿಗಳ ಬಗ್ಗೆ ಮಾತಾಡೋದೇ ಲಿಟರ್ಲಿ ವೇಸ್ಟ್ ಯಾಕೆ ಅಂತ ಒಂದು ಹೆಣ್ಣಿನ ವಿಚಾರವಾಗಿ ಒಂದು ಹೆಣ್ಣಿನ ವಿಚಾರವಾಗಿ ಧ್ವನಿ ಎತ್ತದಕ್ಕೆ ಆಗದೆ ಇರ್ತಕ್ಕಂತ ಈ ವ್ಯಕ್ತಿಗಳು ಅಂದ್ರೆ ಇಂಥ ವ್ಯಕ್ತಿಗಳು ಇನ್ ಯಾರಿಗ್ ನ್ಯಾಯ ಕೊಡಿಸ್ ಕೊಡಿಸ್ತಾರ್ರಿ ಸ್ವಾಮಿ ಇನ್ ಯಾರಿಗೆ ನ್ಯಾಯ ಕೊಡ್ಸೋದಕ್ ಸಾಧ್ಯ ಇದೆ ಸ್ವಾಮಿ ಒಂದು ಹೆಣ್ಣಿನ ವಿಚಾರ ನಮ್ಮನೆಯಲ್ಲೂ ಅಕ್ಕ ಇರ್ತಾರೆ ಅಪ್ಪ ಅಮ್ಮ ಇರ್ತಾರೆ ತಂಗಿಗಳು ಅಕ್ಕಗಳಿರ್ತಾರೆ ತಂಗಿಗಳಿರ್ತಾರೆ ಇರ್ತಾರೆ ಸೊ ಇಂಥ ವಿಚಾರಗಳನ್ನ ಸಂಬಂಧಿಸಿದಂತೆ ಅವರು ಹೆಣ್ಣಿನ ವಿಚಾರಕ್ಕೆ ಆ ಧ್ವನಿ ಎತ್ತಿ ಯಾವನಾದ್ರೂ ಆಗಿರ್ಲಿ ಅವ್ನ ಎಂತ ಕಚಡ ನನ್ನ ಮಗನಾದ್ರೂ ರೀ ಅವನ್ ಯಾವನೇ ಆಗಿರ್ಲಿ ಇಲ್ಲಿ ಸೌಜನ್ಯ ಪರ ಹೋರಾಟಗಾರ ಏನು ಒಬ್ಬನ್ನ ತಂಡು ನೋಟಿಸ್ ಮಾಡ್ತಾ ಇದಾರ ಯಾವ್ ಆಗಿರಲಿ ಆಗಿರ್ಲಿ ಸ್ವಾಮಿ ಆ ಸೌಜನ್ಯ ಅನ್ಯಾಯದ ವಿರುದ್ಧವಾಗಿ ಹೋರಾಟ ಮಾಡ್ಕೊಂಡು ಬರ್ತಾ ಇದೀವಿ ನ್ಯಾಯ ಕೊಡ್ಸಿ ಈಗ ಸಂತೋಷ್ರಾವ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆ ವ್ಯಕ್ತಿ ಏನಂತಾರೆ ನಿರಪರಾಧಿಯಾಗಿ ಹೊರಗಡೆ ಬಂದ್ರು ರಾವ್ ನಿರಪರಾಧಿ ಅಂದ್ರೆ ಅಪರಾಧಿ ಯಾರು ಅಪರಾಧಿ ಯಾರು ಅನ್ನೋದು ಗೊತ್ತಾಗ್ಬೇಕಲ್ವೇ ಆ ಒಂದು ವಿಚಾರಕ್ಕೆ ನ್ಯಾಯ ಕೊಡ್ಸಿ ಸ್ವಾಮಿ ಅಂತ ಕೇಳೋದಕ್ಕೆ ಹೋದ್ರೆ ಪಾಪ ಸಮೀರ್ನಾ ಏನು ಬೇಕೋ ಅದು ಇವ ಏನು ಅಲ್ಲ ಒಬ್ಬ ಜರ್ನಲಿಸ್ಟ್ ಮಾಡುವಂತ ಕೆಲ್ಸನ ಜರ್ನಲಿಸ್ಟ್ ಮಾಡುವಂತ ಕೆಲ್ಸಾನೇನ್ರಿ ನಿಮ್ದು ಒಂದು ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಏನಾದ್ರು ಇದ್ದಿದ್ರೆ ಆಗ ಆಗಿನ ಸಿಚುವೇಶನ್ ಅಲ್ಲಿ ಇಮ್ಮಿಡಿಯೇಟ್ ಆಗಿ ಆಕ್ಷನ್ಸ್ ತಗೊಂತಾ ಇದ್ರಿ ತಾವು ಅಲ್ಲ ಇವಾಗ ಅದೇ ಏನ್ ನಡೆದಿದೆ ಅಂತಂದ್ರೆ ಅದೇನೆ ಏನು ಅಂತಂದ್ರೆ ನಮ್ಮ ಕೋಡಿಹಳ್ಳಿ ಚಂದ್ರಶೇಖರ್ ಇದ್ದಾರಲ್ವಾ ಅವ್ರಿಗೆ ಈತ ಆಕ್ಚುಯಲಿ ಕೆಟ್ಟದಾಗಿ ತನ್ನ ನ್ಯೂಸ್ ಚಾನಲ್ ಕೂತ್ಕೊಂಡು ಮಾತಾಡಿದ್ದ ಆದ್ರೆ ಆದ್ರೆ ಅವ್ರೇನ್ ಮಾಡ್ತಾರೆ ಬೇರೆಯವ್ರ ರೀತಿ ಅಂದ್ರೆ ನಮ್ಮ ಗಿರೀಶ್ ಮಟ್ಟಣ್ಣ ಅವರ ರೀತಿ ಆಗಿರ್ಬೋದು ಬೇರೆಯವರ ರೀತಿ ಸುಮ್ಮನೆ ಸೈಲೆಂಟ್ ಆಗಿರ್ಲಿಲ್ಲ ನನ್ ನನ್ ನನ್ನ ವಿರುದ್ಧ ನೀನ್ ಯಾಕಪ್ಪ ಮಾತಾಡ್ತಾ ಇದೆಯಾ ಅಥವಾ ನನ್ನ ಬಗ್ಗೆ ಕೆಟ್ಟದಾಗಿ ಯಾಕಪ್ಪ ನೀನ್ ನಿಂದಿಸ್ತಾ ಇದೆಯಾ ನೀನು ಒಂದು ಪ್ರಶ್ ಪ್ರತಿಷ್ಠಿತವಾದಂತ ಒಂದು ಚಾನಲ್ ಕೂತ್ಕೊಂಡು ಯಾಕೆ ನಿಂದನೆಯನ್ನ ಮಾಡ್ತಾ ಇದೀಯಾ ಅಂದ್ಬಿಟ್ಟು ಅವ್ರೇನ್ ಮಾಡ್ತಾರೆ ಈಗ ಯಾರನ್ನೇ ಆಗ್ಲಿ ಯಾವುದೇ ನ್ಯೂಸ್ ಚಾನಲ್ ಕೂತ್ಕೊಂಡು ಒಬ್ಬ ವ್ಯಕ್ತಿಯನ್ನ ನಿಂದಿಸಿದ್ರೆ ನಾನು ಕೂಡ ನೀವು ಕೂಡ ಮಾನ ನಷ್ಟ ಮೊಕದ್ದಮೆ ಕೇಸನ್ನ ಹಾಕ್ಬಹುದು ಆ ಕೆಲಸವನ್ನ ಅವ್ರು ಮಾಡಿದ್ದಾರೆ ಹಾಕಿದ ಮೇಲೂ ಕೋರ್ಟ್ ಕೋರ್ಟ್ ಕರೆದಿದ್ದವ್ ನನ್ನ ಮಾಡಿದೆ ಆದ್ರೆ ಆತ ಹೋಗಿಲ್ಲ ಯಾರು ಇವನು ಪವರ್ ಟಿವಿ ಮುಖ್ಯಸ್ಥ ರಾಕೇಶ್ ಶೆಟ್ರು ಹೋಗಿಲ್ಲ ಹಾ ಹೋಗಿಲ್ಲ ಅದಕ್ಕೆ ಏನ್ ಮಾಡುತ್ತೆ ಕೋರ್ಟ್ ನೋಡಪ್ಪ ಬಂದಿಲ್ಲ ಅಂದ್ಬಿಟ್ಟು ಏನ್ ಮಾಡ್ತಾರೆ ಇವ್ರು ಇದಾರಲ್ಲ ಬಾಲನ್ ಅವರು ಆಮೇಲೆ ಇವರೆಲ್ಲ ನಾನ್ ಮಾಡ ಅವನನ್ನ ಅರೆಸ್ಟ್ ಅಲ್ಲ ಬಾಲನ್ ಅವ್ರು ಹೇಳಿರೋದಕ್ಕಿಂತ ಇದು ನೋಡಿ ಬಾಲನ್ ಅವರ ಒಂದು ಕಾರ್ಯ ವೈಖರಿ ತರ ಇರುತ್ತೆ ಅಂದ್ರೆ ಅವ್ರೊಬ್ರು ಲಾಯರ್ ಸೊ ಹಿರಿಯ ವಕೀಲರಾದಂತವ್ರಿಗೆ ಅವ್ರದ್ದು ಕಾರ್ಯವೈಖರಿ ಏನಪ್ಪಾ ಅಂತಂದ್ರೆ ನೋಡಿ ಸ್ವಾಮಿ ನಮ್ಮ ಕ್ಲೈಂಟ್ಸ್ ಅಂದ್ರೆ ನಮ್ಮ ಒಂದು ಇವರೇನಿದ್ದಾರೆ ಏನಿದ್ದಾರೆ ಕಂಪ್ಲೇಂಟ್ಸ್ ಮಾಡಿರ್ತಕ್ಕಂಥವ್ರು ಅವರಿಗೆ ಅಪಾಸ್ಯವಾಗಿ ಮಾತಾಡಿದ್ದಾರೆ ಅವಹೇಳನಕಾರಿಯಾಗಿ ಮಾತಾಡಿದ್ದಾರೆ ತಾ ಅವರ ಒಂದು ನಲ್ಲೇ ಕುತ್ಕೊಂಡು ಅಂತ ಕ್ಲಿಪ್ಸ್ ನೆಲ್ಲ ಇಟ್ಕೊಂಡು ತಾವು ಇದಕ್ಕೆ ದಯವಿಟ್ಟು ಆಕ್ಷನ್ಸ್ ತಗೋಬೇಕು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಕ್ಷನ್ಸ್ ತಗೋಬೇಕು ತಾವು ಅಂತ ಅಂದ್ಬಿಟ್ಟು ಯಾರು ಬಾಲನ್ ಅವರು ಕೋರ್ಟಿನ ಮೊರೆ ಹೋಗಿರ್ತಾರೆ ಸೊ ಜಡ್ಜು ಒಂದು ಡೇಟ್ ನ ಕೊಟ್ಟಿರುತ್ತೆ ಏನಪ್ಪಾ ಇದ್ ನಿಜಾನಾ ಇದ್ ನಿಂದೆ ವಾಯ್ಸ್ ಯಾಕೆ ಅಂತಂದ್ರೆ ಇವತ್ತಿನ ಜನರೇಷನ್ ಅಲ್ಲಿ ಎ ಕೂಡ ಬರೋ ಕಾರಣ ಎ ಇಲ್ಲಿ ಸೇಮ್ ಟು ಸೇಮ್ ವಾಯ್ಸ್ ನ ಅಲ್ಲೇ ಕ್ಲಿಪ್ ಮಾಡ್ಬೋದು ಸೊ ಆ ಸಲುವಾಗಿ ನಿಜಾನಾ ಸುಳ್ಳ ಏನು ಅಂತ ಅಂದ್ಬಿಟ್ಟು ತಮ್ಮ ವಕೀಲರು ಏನಿದ್ದಾರೆ ಅವ್ರನ್ನ ಕರೆಸ್ಕೊಂಡು ಮಾತಾಡುವಂತ ಪ್ರಯತ್ನ ಮಾಡಿದ್ದಾರೆ ಆದ್ರೆ ಅವತ್ತಿನ ದಿನಕ್ಕೆ ಗೈರು ಹಾಜರಾಗಿರ್ತಕ್ಕಂಥ ರಾಕೇಶ್ ಶೆಟ್ಟಿ ಮಿಸ್ಟರ್ ರಾಕೇಶ್ ಶೆಟ್ಟಿ ಅವರು ಗೈರು ಹಾಜರಾಗಿರ್ತಕ್ಕಂಥದ್ದು ಸೊ ಗೈರು ಹಾಜರಾಗಿದ್ದ ತಕ್ಷಣನೇನೆ ಕೋರ್ಟ್ ಏನ್ ಮಾಡಿದೆ ಅಲ್ಲ ಇವನ್ಗೇನು ಕೋರ್ಟ್ ಕಾನೂನು ಅಂತಂದ್ರೆ ಏನು ಏನ್ ಅನ್ಕೊಂಡ್ಬಿಟ್ಟಿದ್ದಾನೆ ಈ ವ್ಯಕ್ತಿ ಇಮ್ಮಿಡಿಯೇಟ್ ಆಗಿ ಒದ್ದ ಈ ವ್ಯಕ್ತಿನ ಅಂತ ಅಂದ್ಬಿಟ್ಟು ಯಾರು ಜಡ್ಜ್ ಹೇಳಿರೋರು ಈ ಜಡ್ಜ್ ಸಾಹೇಬ್ರು ಹೇಳ್ದಾದ್ಮೇಲೆ ಬರುವಂತ ಒಂದು ಕಾರ್ಯವೈಖರಿ ಆಗ್ತಾ ಇದೆ ನಾವು ಕೇಳ್ತಕ್ಕಂಥದ್ದು ಕೂಡ ಯಾವಾಗ ರಾಕೇಶ್ ಶೆಟ್ಟಿ ಅವರ ಬಂಧನ ಯಾವಾಗ ಯಾಕೆ ಅಂತಂದ್ರೆ ನೋಡಿ ಇಂಥ ವಿಚಾರಗಳಾದಾಗ ಇಮಿಡಿಯೇಟ್ ಆಗಿ ಈಗ ಬೇರೆ ಯಾರಾದ್ರೂ ಈಗ ನಾವುಗಳೇ ಆತರ ಕೆಲಸಗಳನ್ನ ಮಾಡಿದ್ರು ಈಗ ಇಷ್ಟೊತ್ತಿನವರೆಗೂ ವಿಡಿಯೋ ಮಾಡಿದ್ದೇವೆ ರಾಕೇಶ್ ಶೆಟ್ಟಿ ಒಂದೇ ಅದು ಬಡವರ ಮಕ್ಕಳಿಗೆ ಹೌದು ಅಲ್ಲ ನಾವು ನೋಡಿ ಈಗ ಇಷ್ಟೊತ್ತಿನವರೆಗೂ ವಿಡಿಯೋ ಮಾಡಿದ್ದೇವಲ್ವಾ ಈ ವಿಡಿಯೋ ಮಾಡಿದ್ದಾಗ ರಾಕೇಶ್ ಶೆಟ್ಟಿ ಅವ್ರನ್ನ ನಿಂದಿಸ್ತಕ್ಕಂತ ಕೆಲಸ ಮಾಡಿಲ್ಲ ಅವ್ರು ಮಾಡಿರ್ತಕ್ಕಂತ ಯಶೋಗ ವರ್ಣನೆ ಮಾಡ್ತಾ ಇದ್ದೇವೆ ಅವ್ರು ಮಾಡಿರ್ತಕ್ಕಂತ ಏನು ಅಹ್ ಚರಿತ್ರೆಗಳಿದಾವಲ್ಲ ಚರಿತ್ರಗಳನ್ನ ಪ್ರಸ್ತುತ ಪಡಿಸ್ತಾ ಇದ್ದೇವೆ ಜನರ ಮುಂದೆ ಅದನ್ನ ಹೊರತುಪಡಿಸಿ ರಾಕೇಶ್ ಶೆಟ್ಟಿ ಅವರನ್ನ ಅವಹೇಳನಕಾರಿಯಾಗಿ ಮಾತಾಡೋದು ಅಥವಾ ವಿಭಿನ್ನವಾಗಿ ಏನೋ ವಿಚಿತ್ರವಾಗಿ ರಾಕೇಶ್ ಶೆಟ್ಟಿ ಅವ್ರನ್ನ ತೋರಿಸ್ತಕ್ಕಂಥ ಪ್ರಯತ್ನ ನಮ್ದಲ್ಲ ಯಾಕೆಂದ್ರೆ ನಮ್ಮನೆಯಲ್ಲೂ ಹೆಣ್ಮಕ್ಳಿದಾರೆ ಮತ್ತೆ ರಾಕೇಶ್ ಶೆಟ್ಟಿ ಅವರು ಕೂಡ ಯಾವ್ದೋ ಒಂದು ತಾಯಿಗೆ ಜನ್ಮ ತಾಳದಂತವ್ರಲ್ವೇ ಸೊ ಆ ಊರನ್ನ ಬೈದಾಗ ನಾವು ಅವ್ರ ತಾಯಿನ ಬೈದಂಗಲ್ವಾ ಅವ್ರ ತಂದೆನ ಬೈದಂಗಲ್ವಾ ಸೊ ಹಾಗಾಗಿ ನಾವು ಬೈತಕ್ಕಂಥ ಕೆಲಸ ಮಾಡಲ್ಲ ಸ್ವಾಮಿ ನಮಗೆ ಪ್ರಪಂಚ ಜ್ಞಾನ ಅನ್ನೋದು ಇದೆ ಪ್ರಪಂಚ ಜ್ಞಾನ ಅನ್ನೋದನ್ನ ದೇವ್ರು ಕೊಟ್ಟಿದ್ದಾನೆ ಅದೇ ಪ್ರತಿಯೊಬ್ಬರಿಗೂ ಕಾಲ ಬಂದೇ ಬರುತ್ತೆ ಸ್ವಾಮಿ ಪ್ರತಿಯೊಬ್ಬರಿಗೂ ಕಾಲ ಬಂದಿದೆ ಸೊ ಅದೇ ರೀತಿ ಈಗ ರಾಕೇಶ್ ಶೆಟ್ಟಿ ಅವರ ಸರ್ದಿ ಮತ್ತೆ ಒಂದು ವಿಚಾರ ಹೇಳ್ಬೇಕು ಅಂತಂದ್ರೆ ಎಲ್ಲಾ ವೀಕ್ಷಕರುಗಳಿಗೂ ಕೂಡ ನಿಮಗೂ ಕೂಡ ಸೌಜನ್ಯ ಹುಟ್ಟಿದ ದಿನವೇ ಈ ಒಂದು ವಿಚಾರಣೆ ಆಗಿರ್ತಕ್ಕಂಥದ್ದಂದ್ರೆ ಆ ಸೌಜನ್ಯ ಶಕ್ತಿ ಅಂತದ್ದು ಅಂತ ನೋಡ್ರಿ ರೀ ಆ ಸೌಜನ್ಯ ಅನ್ನೋ ಶಕ್ತಿಗೆ ಆ ಗಟ್ಟಿತನ ಬಾ ಒಂದು ಬಲಿಷ್ಠವಾದಂತದ್ದು ಆ ಲಿಂಕ್ ಹೆಂಗೈತೆ ಅಂತ ಯೋಚನೆ ನೋಡಿ ಇವನು ರಾಕೇಶ್ ಬಂದ್ಬಿಟ್ಟು ಏನ್ ಮಾಡ್ತಾನೆ ಅವ್ನ್ ಹೇಳ್ತಾನೆ ಅನ್ಯಾಯ ನೋಡಿದ್ರು ಪ್ರಜ್ವಲ್ ರೇವಣ್ ಆ ರೀತಿ ಮಾಡ್ಬಿಟ್ಟ ಅವನ್ಗೆ ಏನು ಅವ್ನ್ ಮಾಡದ್ನೋ ಅದಕ್ಕೆ ನ್ಯಾಯ ಕೊಡ್ಸ್ಬಿಟ್ಟೆ ನಾನ್ ನ್ಯಾಯದ ಪರ ಅಂತಾನೆ ಆದ್ರೆ ಈತ ಅಲ್ಲ ಈತ ಸೌಜನ್ಯಗೆ ಇಷ್ಟೆಲ್ಲಾ ಆಯ್ತು ಇಷ್ಟು ವರ್ಷಗಳಾದ್ರೂ ನ್ಯಾಯ ಸಿಕ್ಕಿಲ್ಲ ಆಕೆಗೆ ಆಕೆಯ ಪರವಾಗಿ ದನಿ ಎತ್ತಿದ್ರೆ ನನ್ಗೆ ಯಾವತ್ತು ಕಾಣೆ ಈ ಲೆವೆಲ್ಗೆ ನೋಡಿ ಇವಾಗ ಏನ್ ನಡೀತಿವಾಗ ಅವಾಗ ಯಾವ ಮಟ್ಟಿಗೆ ಅರ್ಚಾಡ್ದ ಕಿರ್ಚಾಡ್ದ ತನ್ನ ಟಿವಿಯಲ್ಲಿ ಕೂತ್ಕೊಂಡು ಇಡೀ ಜಗತ್ತನ ನಂಬಸದ ಅಲ್ಲ ನಂಬಿಸ್ತಾ ಆ ಕೆಲಸವನ್ನ ಸೌಜನ್ಯ ಪರ ಆತನ ಏನಾರ ಮಾಡ್ಬಿಟ್ಟಿದ್ರೆ ನಿಜವಾಗ್ಲು ಜನ ಕೈ ಎತ್ ಮುಗುದ ಕೈ ಎತ್ ಮುಗಿತಾ ಇದ್ರು ಮತ್ತೆ ಇನ್ನೊಂದು ನೋಡಿ ಯಾರ್ ಏನೇ ಮಾತಾಡ್ಕೊಂಡ್ರುನು ಕಾನೂನ್ ರೀ ಕಾನೂನ್ ಅನ್ನೋದ್ರ ಮುಂದೆ ಯಾವ ದೊಣ್ಣೆ ನಾಯಕನೂ ಇಲ್ಲ ಯಾವ ದಣಿ ನಾಯಕನೂ ಇಲ್ಲ ಗೊತ್ತಾಯ್ತಾ ಇಲ್ಲಿ ಅಲ್ಲ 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 ನಿಮ್ಗೆ ಯಾರು ಹೇಳಿದ್ದು ಇನ್ನ ಎಸ್ ಐ ಟಿ ಎ ನಾಲೆನೆ ಮುಗಿದೋಗ್ಬಿಟ್ಟು ಅವ್ರು ಪ್ರಸ್ತುತವಾಗಿ ಅನೌನ್ಸ್ ಮಾಡುದ್ರಾ ಎಸ್ ಐ ಟಿ ಅಧಿಕಾರಿಗಳು ಏನಾದ್ರು ಬಂದು ಅನೌನ್ಸ್ ಮಾಡಿದ್ದಾರೆ ಇವತ್ತಿಗೂ ಕೂಡ ಸೌಜನ್ಯ ಪರ ಒಂದು ಕಾನೂನಿನ ಸುವಯಸ್ತ ಮೇಲೆ ತುಂಬಾ ನಂಬಿಕೆ ಇದೆ ಸೊ ಇವತ್ತಿಗೂ ಕೂಡ ಎಸ್ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸ್ತಾ ಇದೆ ಅನ್ನೋ ಒಂದು ಭರವಸೆನೂ ಕೂಡ ಇದೆ ಅದ್ರ ಪ್ರಕಾರವಾಗಿ ಎಲ್ಲರನ್ನೂ ಕೂಡ ನಿಮ್ಗೆ ಇನ್ನೊಂದು ವಿಚಾರ ಗೊತ್ತಿಲ್ಲದೆ ಇರಬಹುದು ಎಲ್ಲರನ್ನೂ ಕೂಡ ಒಬ್ಬೊಬ್ರುನೇ ಒಬ್ಬೊಬ್ರು ಹೇಳ್ಕೊಂತ ಇದೆ ಎಸ್ ಐ ಟಿ ನಿಮ್ಗೆ ಗೊತ್ತಾಗ್ತಾ ಇಲ್ಲ ಓಕೆನಾ ಗಿರೀಶ್ ಮಟ್ಟಣ್ಣವರ್ನ ಇದಕ್ಕೆ ಕರೆದಿದ ತಕ್ಷಣ ಎನ್ಕ್ವೈರಿಗೆ ಅಂತ ಕರೆದಿದ ತಕ್ಷಣ ಗಿರೀಶ್ ಮಟ್ಟಣ್ಣವರ ರೇಸ್ಟ್ ಗಿರೀಶ್ ಮಟ್ಟಣ್ಣವರ್ಗೆ ಬಂಧನ ಕಾದಿದೆ ಗಿರೀಶ್ ಮಟ್ಟಣ್ಣವರಿಗೆ ಜೈಲು ಶಿಕ್ಷೆ ಇಷ್ಟು ವರ್ಷ ಅಂತ ಫಿಕ್ಸ್ ಆಯ್ತಾ ಗಿರೀಶ್ ಮಟ್ಟಣ್ಣ ಹದ್ನಾಲ್ಕು ವರ್ಷ ಜೈಲು ಶಿಕ್ಷೆ ಮಹೇಶ್ ಶೆಟ್ಟಿ ಹೌದೌದು ಮಹೇಶ್ ಶೆಟ್ಟಿ ತಿಮ್ಮರೊಡ್ಡಿ ಅವರು ಗಡಿಪಾರ್ ಗಡಿಪಾರ್ ಮಾಡಿರ್ತಕ್ಕಂಥದ್ದು ಹಳೆ ವಿಚಾರಗಳಗೆ ಸಂಬಂಧಪಟ್ಟಂತೆ ಕೋಮುವಾದ ಸೃಷ್ಟಿ ಮಾಡ್ತಾ ಇದ್ದಾರೆ ಇನ್ನೊಂದು ಮತ್ತೊಂದು ಅಂತ ಕಂಡ್ರಯ್ಯ ಅದು ಕೂಡ ಅವರು ಪಾಪ ಎರಡ್ ಸಾವಿರದ ಒಂದರಲ್ಲೇ ಬಿಟ್ಟು ಬಿಟ್ಟವ್ರೆ ಸರ್ಕಾರ ಏನ್ ಹೇಳುತ್ತೆ ಏನ್ ಹೇಳುತ್ತೆ ಅನ್ನೋ ಒಂದು ಪರಿಜ್ಞಾನವೇ ಇಲ್ದೇನೆ ಮಾತಾಡ್ತಕ್ಕಂತ ಕೆಲವು ಅವಿವೇಕಿಗಳಿಗೆ ಏನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ ಇಪ್ಪತ್ತು ವರ್ಷಗಳು ಒಬ್ಬ ವ್ಯಕ್ತಿ ಇಪ್ಪತ್ತು ವರ್ಷಗಳಲ್ಲ ಎರಡು ವರ್ಷಗಳು ಒಬ್ಬ ವ್ಯಕ್ತಿ ಯಾವುದೇ ಒಂದು ಏನಂತಾರೆ ಕ್ರಿಮಿನಲ್ ಆಕ್ಟಿವಿಟೀಸ್ ನ ಮಾಡದೇ ಇದ್ರೆ ಅಂತ ವ್ಯಕ್ತಿಯನ್ನ ನಿರಪರಾಧಿ ಎಂದು ಸರ್ಕಾರವೇ ಘೋಷಣೆ ಮಾಡ್ತಕ್ಕಂಥದ್ದು ಇದು ಆಕ್ಟ್ ಅಲ್ಲಿ ಇರ್ತಕ್ಕಂಥದ್ದು ಆ ಒಂದು ಪರಿಜ್ಞಾನವೇ ಇಲ್ದೇನೆ ಗೆ ಮುಗ್ದೋಯ್ತು ಸೌಜನ್ಯ ಕೇಸಿಗೆ ಅಂತ್ಯ ಸಿಕ್ಕಾಯ್ತು ಮಹೇಶ್ ಶೆಟ್ಟಿ ತಿಮ್ರೊಡ್ಡಿಯವ್ರನ್ನ ಗಡಿ ಪರಮ ಮಹೇಶ್ ಶೆಟ್ಟಿ ತಿಮ್ರೊಡ್ಡಿ ಅವರು ಬಾಂಬೆಗೆ ಹೋದ್ರು ಅದೇ ಕೆಲಸ ಮಾಡೋದು ಸೌಜನ್ಯ ವಿಚಾರವಾಗಿ ಅಲ್ಲೂ ಧ್ವನಿ ಎತ್ತಿ ಬಾಂಬೆಯಲ್ಲೂ ಕೂಡ ಬಾಂಬೆ ಅಲ್ಲಿ ಇರ್ತಕ್ಕಂಥ ನಮ್ಮ ಕನ್ನಡಿಗರನ್ನ ಒಗ್ಗೂಡಿಸಿ ಸೌಜನ್ಯ ಪರವಾಗಿ ನ್ಯಾಯ ಕೇಳ್ತಕ್ಕಂಥ ಕೆಲಸ ಮಾಡ್ತಾರೆ ನಮ್ಮ ಮಹೇಶ್ ಶೆಟ್ಟಿ ತಿಮ್ರೊಡ್ಡಿ ಅವರು ಸೊ ಅದನ್ ಯಾವ ಪುಟ್ಕೋಸಿಗಳೆಲ್ಲ ಹೇಳಿದ್ರೆ ಕೇಳಲ್ಲ ಜನಗಳಿಗೆ ಎಲ್ರಿಗೂ ಕೂಡ ಗೊತ್ತಾಗಿದೆ ಯಾರ ಏನು ಯಾರ ಹೆಂಗೆ ಯಾರ ಎತ್ತ ಅಂತ ಅನ್ಬಿಟ್ಟು ಯಾವ ಪುಟ್ಕೋಸಿಗುನು ಯಾರು ತಲೆ ಕೆಡಿಸ್ಕೊಳ್ಳಲ್ಲ ಅಷ್ಟೇ ಮತ್ತೆ ಇನ್ನೊಂದು ಕಾಮೆಂಟ್ ಬಾಕ್ಸ್ ಅಪ್ ಮಾಡ್ಕೊಂಡು ಒಂದು ನ್ಯೂಸ್ ಚಾನಲ್ ನಡೆಸೋದು ಒಂದೇ ಆ ಚಾನಲ್ ಆ ಕಾಮೆಂಟ್ ಬಾಕ್ಸ್ ನಮ್ದ್ ನೋಡ್ರಿ ರೇ ಕೆಟ್ಟದ್ ಮಾಡ್ತಿರೇ ಮಾಡು ಚಿನ್ನ ನಾನ್ ಇನ್ ಮಾಡ ಅಂತ ಅನ್ಬಿಟ್ ಕೆಟ್ಟದಕ್ಕೂ ಒಂದ್ ಲೈಕ್ ಮಾಡ್ತೀವಿ ನಾವು ಯಾಕೆಂತಂದ್ರ ಅವ್ನೇನೋ ಹೇಳಿರೋದ್ರಲ್ಲಿ ನಮ್ದೇನಾದ್ರು ತಪ್ಪಿರ್ಬೋದೇನೋ ನಾವು ತಿತ್ಕೊಳ್ಳೋಣ ಅಂತ ಅನ್ಬಿಟ್ಟು ಕಾಮೆಂಟ್ ಬಾಕ್ಸ್ ಆಫ್ ಮಾಡ್ಕೊಂಡು ಮಾತಾಡ್ತಾ ಕುತ್ಕೊಂಡ್ರೆ ಅದೊಂದು ಚಾನಲ್ ನ ಲಕ್ಷಣ ಅನ್ನಿಸ್ಕೊಳ್ಳಲ್ಲ ಎಸ್ ಇರ್ಲಿ ಅದು ಅವರವರ ವೈಯಕ್ತಿಕ ವಿಚಾರ ಇದಾಗಿತ್ತು ಇವತ್ತಿನ ವಿಶೇಷ ಸಂಚಿಕೆ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ ಚಾನಲ್ ನಮಸ್ಕಾರ